ವರ್ಷದಿಂದ ಹುಟ್ಟಹಬ್ಬ ದೊಡ್ಡ ಖುಷಿ ಪಡ್ತೀರಿ ನೀವು, ಕೇಕ್ ಹಚ್ಚಿ ಪಟಾಕಿ ಹಚ್ಚಿ. ಅದಕ್ಕೇನಂತೀರಿ ಮುಂದೆ ಈಗ ಮತ್ತೆ ಸುರುಸುರು ಬತ್ತಿ ಒಂದು ಬಂದದ ಈಗ ಮುಂದೆ ಚುಚ್ಚಾಕ್. ಖುಷಿ ಪಡೋದಲ್ಲ ಏನ್ರಿ, ನಾವೇನು ಖುಷಿ ಪಡ್ತೀವಿ ಇಲ್ಲ, ಇದು ಖುಷಿ ಪಡೋದಲ್ಲ, ನಮ್ಮ ಬರ್ತಡೇ ಮಾಡ್ಕೊಳ್ಳೋದು. ನಾ ಇಪ್ಪತ್ತನೇ ವರ್ಷದ ಬರ್ತಡೇ ಮಾಡ್ಕೊಂಡೆ, ನಾ ಐವತ್ತನೇ ವರ್ಷದ ಬರ್ತಡೇ ಮಾಡ್ಕೊ, ಖುಷಿ ಪಡೋದಲ್ಲ, ದುಃಖ ಪಡೋದು ಇದು. ಯಾಕ ಐವತ್ತು ವರ್ಷದ ಕಳೆದು ಹೋಗಿಬಿಟ್ಟುವಲ್ಲ ಏನ್ರಿ, ಐವತ್ತು ವರ್ಷದ ಕಳೆದು ಹೋಗಿಬಿಟ್ಟು ಆ ಹೋಗಿರ್ತಕ್ಕಂಥ ಐವತ್ತು ವರ್ಷದಿಂದ ತಿರುಗಿ ಬರ್ತವೆ ನಿನಗ? ನಿನ್ನ ಜೀವನದೊಳಗೆ ಒಂದು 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 ಸೆಕೆಂಡ ಅಪ್ಪಿ ತಪ್ಪಿ ವೇಸ್ಟ್ ಅಂದ ಒಂದು ಸೆಕೆಂಡ್ ಹಿಂದೆ ಹೋಯ್ತು ಅಂತಕೊಂಡಂದ್ರ ಆ ಸೆಕೆಂಡ್ ನಮ್ಮ ಜೀವನದೊಳಗೆ ಎಂದೂ ಸಿಗಲ್ಲ. ಸಿಗ್ತದೇನ್ರಿ? ಒಂದು ಸೆಕೆಂಡ್ ಸಿಗಂಗಿಲ್ಲ. ನಿನ್ನ ದಿನಗಳು ಹೆಂಗೆ ಸಿಗ್ತಾವ, ವರ್ಷಗಳಿಂದ ಹೆಂಗೆ ಸಿಗ್ತಾವ? ಜೀವನದ ಜೀವನದಿಂದ ಐವತ್ತು ವರ್ಷ ಅಂದ್ರೆ ನಮಗೆ ಕಮ್ಮಿ ಆಗಿಬಿಟ್ಟು ದುಃಖ ಪಡಬೇಕು, ಅಯ್ಯೋ ವ್ಯರ್ಥವಾಗಿ ಅಂದ ವೇಸ್ಟ್ ಆಗಿ ಅಂದ ಐವತ್ತು ವರ್ಷದಿಂದ ಕಳೆದು ಬಿಟ್ನಲ್ಲ, ಇನ್ನು ಮುಂದೆ ಐವತ್ತೇ ವರ್ಷ ಉಳಿತಲ್ಲ, ಅಥವಾ ಐವತ್ತು ವರ್ಷ ನೋ ಗ್ಯಾರಂಟಿ. ಯಾರೇ ಗ್ಯಾರಂಟಿ ಕೊಡ್ತಾರನ್ರಿ? ಒಂದು ಮೊಬೈಲ್ ತೊಗೊಂಡ್ರ ನಿಮಗೆ ಎರಡು ವರ್ಷದಿಂದ ಗ್ಯಾರಂಟಿ ಕೊಡ್ತಾರೆ. ಒಂದು ಟಿ ವಿ ತೊಗೊಂಡ್ರ ಏನ್ರಿ ಎರಡು ವರ್ಷದಿಂದ ಗ್ಯಾರಂಟಿ ಕೊಡ್ತಾರೆ. ಒಂದು ಸಾಮಾನ್ಯ ಇದು ಮೈಕ್ ತೊಗೊಂಡ್ರೆ ನಿಮಗೆ ಎರಡು ವರ್ಷ ಗ್ಯಾರಂಟಿ ಕೊಡ್ತಾರೆ. ನಿನಗೆ ಯಾರು ಗ್ಯಾರಂಟಿ ಕೊಟ್ಟಾರ ಹೇಳ್ರಿ ನೋಡೋಣ. ಗ್ಯಾರಂಟಿ ಕೊಟ್ಟಾರ್ರಿ? ಯಾರು ಗ್ಯಾರಂಟಿ ಕೊಟ್ಟಾರ? ಇವು ಯಾವು ಇವು ನೂರು ವರ್ಷ ನಿಮ್ಮ ಅಲ್ಲಿವು, ನೀವು ತಿಳ್ಕೊಂಡ್ರಿ ನಮಗೆ ನೂರು ವರ್ಷ ನೂರು ವರ್ಷ ಅಂತ, ಇವು ನೂರು ವರ್ಷ ನಿಮ್ಮ ಅಲ್ಲ. ಪರಮಾತ್ಮ ಜಗತ್ತಿನ ಜೀವಿಗಳಿಗಿಂದ ಕೊಟ್ಟಿದ್ದೆ ಇಪ್ಪತ್ತು ಏನ್ರಿ ನಲವತ್ತು ವರ್ಷದ ಆಯುಷ್ಯ ಎಲ್ಲ ಜೀವಿಗಳಿಗೂ, ಮನುಷ್ಯನ ಹಿಡ್ಕೊಂಡು ಪ್ರಾಣಿಗಳನ್ನ ಹಿಡ್ಕೊಂಡು ಎಲ್ಲವಕ್ಕೂ ಕೂಡ ನಲವತ್ತು ನಲವತ್ತು ವರ್ಷದ ಆಯುಷ್ಯ ಕೊಟ್ಟ. ಯಾವಾಗಂದ್ರೆ ನಲವತ್ತು ವರ್ಷದ ಆಯುಷ್ಯ ತೊಗೊಂಡಂದ ಭೂಮಿಗೆ ಬಂದ. ಬಂದ ಬಳಿಕ ಅಂದ ಇವೇನು ಮಾಡೋದು, ಕತ್ತಿಗಳು ಕತ್ತಿ ಹೋಗಿ ಸ್ಟ್ರೈಕ್ ಮಾಡ್ದೋತ್ ಏನ್ರಿ, ಕತ್ತಿಗಳು ಕತ್ತಿ ಹೋಗಿ ಶಿವನ ಬಲ್ಲಿ ಅಂದ್ರೆ ಸ್ಟ್ರೈಕ್ ಮಾಡೋದತ್ತು. ಹೈಕ್ಯಾ ಹೈಕ್ಯಾ ಅನ್ನಕತ್ತು ಎಲ್ಲ. ಅವು ಹಿಂದೆ ಕೇಳ್ತಾವ್ರಿ. ನಾ ಹೇಳಿ ನಿಮಗೆ ಕತ್ತಿನೂ ಹಿಂದಿ ಮಾತಾಡ್ತಾವ, ಮಾತಾಡ್ತಾವಿಲ್ಲ? ಕತ್ತಿ ಹಿಂದಿ ಮಾತಾಡ್ತಾವ, ನಾಯಿ ಕನ್ನಡ ಮಾತಾಡ್ತಾವ, ಬೆಕ್ಕ ಹಿಂದಿ ಮಾತಾಡ್ತಾವ, ಮಾತಾಡ್ತಾವಿಲ್ಲ ಬೆಕ್ಕ ಮೈಯಾವು. ಅದು ಹಿಂದೆ ಕೇಳ್ತದೆ ಹೆಣ್ಣು ಬೆಕ್ಕ ಮೈಯಾವು, ಅದು ಗಂಡ ಗಂಡ ಬಾವುಗಿರ್ತದ ಆವತ್ತದ, ಹೌದಾ ಇಲ್ಲ? ಹೆಣ್ಣು ಬೆಕ್ಕೇನಂತದ ಮೈಯಾವು ಅಂದ್ರೆ ನಾ ಬರಲಿ, ಗಂಡ ಬಾವು ಆವತ್ತದ ಬಾತದ. ಅವು ಅವಕ್ಕೂ ಹಿಂದಿ ಚಂದ ಮಾತಾಡ್ತಾವ. ನಾವಿದ್ರ ಮ್ಯಾವ್ ಅಂತವತ್ತು ನಾವು ಅಂತೀವಿ, ಮ್ಯಾವ್ ಅಲ್ಲ ಮೈಯಾವು ನಾ ಬರಲಿ ಅದು ಕೇಳ್ತದ. ಕತ್ತಿ ಕನ್ನಡ ಹೈಕ್ಯಾ ಹೈಕ್ಯಾ ಅದು ಕೇಳ್ತದ. ಭಗವಂತ ನೀ ಅದೇನಿಲ್ಲ ಅದೇನಿಲ್ಲ, ಓ ಯಪ್ಪ ನನಗೆ ಕುಂಬಾರ ಮಣ್ಣು ಹೊರಸ್ಲಾಕತ್ತಾರ, ಕಲ್ಲು ಹೊರಸ್ಲಾಕತ್ತಾರ, ಸಿಂಧಿ ಪರಕೆ ಹೊರಸ್ಲಾಕತ್ತಾರ, ನಲ್ವತ್ತು ವರ್ಷದ ಆಯುಷ್ಯ ತೊಗೊಂಡು ಏನು ಮಾಡಲಿ, ನನಗೆ ಇಪ್ಪತ್ತು ವರ್ಷ ಸಾಕು ಯಪ್ಪ, ಹೈಕ್ಯಾ ಹೈಕ್ಯಾ ಸ್ಟ್ರೈಕ್ ಮಾಡು ಏನ್ರಿ.
ಒಂದು ಸವನು ಒದರ್ಲಕತ್ತು ನೂರಾರು ಕತ್ತಿಗಳು ಹೋಗಿ ಭಗವಂತನ ಕೈಲಾಸ ಕೀಸ್ರು ಬಾಸ್ರ ಇಡ್ತತ್ ಹೈಕ್ಯಾ ಹೈಕ್ಯಾ ಎಲ್ಲಿ ಬೇಕಲ್ಲಿ ಕಂಬಕ್ಕೆ ಒದಿಲಕತ್ತು. ಆ ಕೈಲಾಸದಾಗ ರೀ ಅವಂದೆಲ್ಲ ಪರಮಾತ್ಮದಿಂದ ಬಂಗಾರ ಕಂಬ ವಜ್ರದಿಂದ ಹಾರ ಗೀರ ಎಲ್ಲ ಕಟ್ಕೊಂಡಿದ್ದ. ಇವು ಕತ್ತಿಗಳು ಹೋಗಿ ಒಂದು ಸವನ್ ಒದಿಲಕತ್ತು ಹೈಕ್ಯಾ ಹೈಕ್ಯಾ. ಅವ ಪರಮಾತ್ಮದ ಹೊರಗೆ ಬಂದು ನೋಡ್ದ, ಅಬೇ ಕ್ಯಾ ಕ್ಯಾ ಹೋಗೈತಿರಕು ಐಸೆ ಕ್ಯೂ ಪಗಾರ್ರೇ, ಹಾಂ ಏನಾಗ್ಯದ ನಿನಗೆ ಹಿಂಗೆ ಯಾಕೆ ಒದರ್ಲಕತ್ತೀರಿ? ಹೇ ಇಲ್ಲ ಪರಮಾತ್ಮ, ಅಲ್ಲ ನಮ್ದು ಏನದಲ್ಲಿ ಭೂಮಿ ಮೇಲೆ ಕೆಲಸ ಏನ್ರಿ? ಯಾರ್ದಾರ ಮನೆ ಮಣ್ಣು ಹೊರಬೇಕು, ಯಾರ್ದಾರ ಮನೆಗೆ ಅಂದ್ರೆ ಕಲ್ಲು ಹೊರಬೇಕು, ಯಾರ್ದಾರ ಮನೆ ಸಿಂಧಿ ಪರ್ಕೆ ಹೊರಬೇಕು, ಏನ್ರಿ ಯಾರ್ದಾರ ಮನೆ ಒಲೆಗಳು ಹೊರಬೇಕು, ಗಡಿಗೆಗಳು ಹೊರಬೇಕು, ಏನದ ನಮ್ಮದು ಇದು ಜೀವನ ಬ್ಯಾಡ ನಮ್ಗೆ. ನಮಗೆ ಅಂದ ನೀ ಏನು ಕೊಡ್ತಿದಿ ಕೊಡು, ನಮಗೆ ಇಪ್ಪತ್ತು ವರ್ಷ ಸಾಕು, ಇಪ್ಪತ್ತು ವರ್ಷ ಸಾಕು. ಏಯ್ ಒಮ್ಮೆ ಏನು ಕೊಟ್ಟಿನಿ ಕೊಟ್ಟಿನಿ ನಡೆ ಅಂದ. ನೀ ಏನು ಹೇಳಿದ್ರು ನಾವು ಹೋಗಂಗಿಲ್ಲ, ನಮಗೆ ಇಪ್ಪತ್ತು ಕೊಡ್ಬೇಕು. ಅಲ್ಲೋ ನಿಮಗೆ ಆಲ್ರೆಡಿ ಕೊಟ್ಟಿನಲ್ಲಿ ಕೊಟ್ಟ ಬಳಕ ಹ್ಯಾಂಗೆ ಮಾಡೋದು ಈಗ? ನೀ ಏನು ಮಾಡ್ತೀವಿ ಗೊತ್ತಿಲ್ಲ, ಒಟ್ಟು ನಮಗೆ ಇಪ್ಪತ್ತು ವರ್ಷ ಕೊಡು ಹೊತ್ತುಕೊಂಡಂದ. ಹೌದು, ಮತ್ತು ನಿಮ್ಮ ಇಪ್ಪತ್ತು ಯಾರಿಗೆ ಕೊಡ್ಲಿ ಅನ್ನೋದ್ರಾಗ ಕತ್ತೆಗಿಂದ ಮನುಷ್ಯ ಎದ್ದ. ಅವು ಕತ್ತೆಗಳ ಹೋಗಿದ್ದವು, ಕತ್ತಿ ಜೋಡಿನೇ ಹೋಗಿದ್ದೇವ, ನಾಚಿಕೆಲ್ಲ ಮಾನಿಲ್ಲ ಮರ್ಯಾದೆಲ್ಲ. ಆ ಪೊಗಸಡೆ ಸಿಗುತ್ತದ ನನಗೂ ಇರಲಿ ನಮ್ಮ ಅಪ್ಪಗೂ ಇರ್ಲಂತ ಹಂಗೆ ಕತ್ತೆಗೆ ಹೋಗ್ಯಾನ ಅವ. ಪರಮಾತ್ಮ ಗಾಬರಿ ಅದ, ಅಲ್ಲೋ ಕತ್ತುಗಳೇನ ಬಂದವ, ನೀ ಯಾಕೆ ಬಂದು ಯಾವ್ರದಾಗ? ಪರಮಾತ್ಮ ನನಗೆ ನಲ್ವತ್ತು ಸಾಕಲ್ಲ, ಆ ಕತ್ತಿದೊಂದು ಇಪ್ಪತ್ತು. ಅವ ಅಂದ ಹುಚ್ಚುಗೊಟ್ಟಿ ಕತ್ತಿ ಅಂತ ಕತ್ತಿನೇ ಒಲ್ಲೆ ಅನ್ನಕತ್ತದ. ಅವು ತೊಗೊಂಡು ಏನು ನೀ ಏನು ಮಾಡ್ತಿದಿ? ಇಲ್ಲಿ ನಮಗೆ ನಲ್ವತ್ತು ವರ್ಷ ಸಾಕ, ಆ ಕತ್ತಿದೊಂದು ಇಪ್ಪತ್ತು ಕೊಡು. ಬ್ಯಾಡ ಅಂದ, ಇಲ್ಲಿ ನನ್ನ ಕತ್ತಿದೊಂದು ಇಪ್ಪತ್ತು ಆಯ್ತು ನಡಿ ತಥಾಸ್ತು ಅಂದ ಬಂದ. ಏಟದು ರೀ? ಅರವತ್ತದು. ಯಾವಾಗಿಂದ ಕತ್ತಿಗಳು ಹೋಗಿ ಸ್ಟ್ರೈಕ್ ಮಾಡಿ ಬಂದಿದ್ದು ನಾಯಿಗಳಿಗೆ ಗೊತ್ತಾಯ್ತು. ಏನ್ರಿ ಇವು ಒದರ್ತಾವ ನೋಡಿ ನಾಯಿ, ಏನ್ರಿ ನಾಯಿಗಳಿಗೆ ಗೊತ್ತಾಗ್ಬಿಡ್ತು. ಯಾವಾಗಿಂದ ನಾಯಿ ಗೊತ್ತಾಗ ಅಂತ ಕತ್ತಿ ಅಂತ ಕತ್ತಿಗೆ ಇಪ್ಪತ್ತು ಕೊಟ್ಟು ನಮ್ಮದು ಏನದ ಕೆಲಸ ಅಂದ್ವಿ ಭೂಮಿ ಮೇಲೆ. ಯಾರ್ದಾರ ಮನೆ ಕಾಯ್ಬೇಕು, ಅವ್ರು ಹಾಕಿದ ಹಳಸಿದ್ದು ಗೊಳಿಸಿದ್ದು ತಿನ್ಬೇಕು, ಮತ್ತು ಅಪ್ಪಿ ತಪ್ಪಿಂದ ಇವ್ರಿಗೆ ನಿದ್ದೆ ಹತ್ತದಾಗ ಯಾರೇ ಕಳ್ಳರು ಬಂದರು ನಾವು ಬೊಗಳದೆ ಬಂದ್ರೆ ಸುಮ್ಮನೆ ಬೊಗಳ್ತತ್ತು, ಮತ್ತೆ ಕಲ್ತ್ಕೊಂಡು ನನಗೆ ಹೊಡಿತಾವ. ಹಾಂ ಏ ಇದು ಯಾರು ಕಿರಿಕಿರಿ ಹೇಳ್ಯಾರ, ಏ ಬ್ಯಾಡ ನಮ್ಗೆ, ನಾವು ಹೋಗಿ ಸ್ಟ್ರೈಕ್ ಮಾಡಿ ನಡೆಯತ್ತಿ ಕೊಣ. ಇವು ಹಾದು ಇವು ಹೋಗಿ ಇವು ಬ್ಯಾರೆನೇ ಬೊಗಳಕತ್ತಾವ. ಅಲ್ಲಿ ಶಿವ ಕೈಲಾಸದಾಗ ಹೋಗಿ ಇವು ನಾಯಿಗಳು ಆತ್ ಮಾಡ್ತಿದ್. ಏಸು ಏಕ್ ಸೂರು ಹಿಡ್ದಾವ ನಾಯಿಗಳು. ಕನ್ನಡ ಮಾತಾಡ್ತಾವ ಗೊತ್ತಲ್ಲ ನಿಮ್ಗೆ? ಹೇಳಿನಿಲ್ಲ ನಿಮ್ಗೆ ನಾ ಕನ್ನಡ ಮಾತಾಡ್ತಾವ ನಾಯಿ. ಆ ಓಣೆ ನಾಯಿ ಈ ಓಣಿಗೆ ಬಂದಾಗ ಈ ಓಣೆ ಈ ಓಣೆ ನಾಯಿ ಆ ಓಣಿ ನಾಯಿ ಮಾತಾಡಿಸ್ತದ ನೋಡ್ರಿ ನೀವು. ನೀವ್ಯಾರು ನೀವ್ಯಾರು ಮಾಡ್ತಿರ್ತ ಮಾಡ್ತದಿಲ್ಲ. ಆ ಓಣೆ ನಾಯಿ ಹೇಳ್ತಾ ನಾವು ಗೌಡ್ರು ನಾವು ಗೌಡ್ರು ನಾವು ಗೌಡ್ರು ಅನ್ಕೋತ ಹೋಗ್ಬಿಡ್ತು. ಯಾಕ್ರಿ ಮಜಾ ಮಾತಾಡ್ತಾವ ನೋಡಿ. ಆ ಓಣೆ ನಾಯಿ ಈ ಓಣಿಗೆ ಬಂದಾಗ ಈ ಓಣೆ ನಾಯಿ ಆ ನಾವು ನಾಯಿ ನೋಡಿ ಮಾತಾಡಿಸ್ತದ. ಬಂದು ಹತ್ತು ದಿವಸ ಆಯ್ತು ನೀವು ಒಬ್ರೇ ಮಾತಾಡ್ಸಿರಿ, ಖರೆ ಹೇಳ್ರಿ ನೋಡೋಣ. ಎಲ್ಲಿನ ಹಿಂಗಿನ ಮಂಗಳಾರತಿ ನಡೆದ್ರಾಗ ಆ ಕಡೆ ಗಂಗಾ ಡಣ್ಣ ಹಂಗೆ ಯಾಕೆ ನಮಗೇನು ನಮಸ್ಕಾರ ಬೇಡ, ಮಾತಾಡ್ಸಬೇಡ, ಚಮತ್ಕಾರ ಬೇಡ, ಸೀದಾ ಇನ್ನ ಇಲ್ಲಿ ಮಂಗಳಾರತಿನೇ ಇಲ್ಲ. ಇನ್ನ ಮಂಗಳಾರತಿ ಇನ್ನ ಮಾಡ್ತಾರೆ ಮಾಡ್ತಾರೆ ಅನ್ನೋದಕ್ಕೆ ಆ ಕಡೆ ಲಕ್ಷ್ಯ ನಿಮ್ಗೆ ಯಾರು ಮಾತಾಡ್ಸು ಪಾಪ ಅವು ನಾಯಿಗಳು ಎಟ್ಟು ಕಾಜಿ ನೋಡ್ರಿ. ಆ ಕಡೆ ಓಣೆ ನಾಯಿ ಓಣಿಗೆ ಬಂದಾಗ ಇದನ್ನು ಈ ಓಣೆ ನಾಯಿ ಅದಕ್ಕೆ ಮಾತಾಡ್ಸೋದು ಪರಿಚಯ ಮಾಡ್ಕೋತದ. ನೀವ್ಯಾ ನೀವ್ಯಾ ಅಂದ್ಕೊಳ್ಳೋಣ ಇದು ಅಂತ ನಾವು ಗೌಡ್ರು ನಾವು ಗೌಡ್ರು ಅನ್ಕೋತ ಹೋಗ್ಬಿಡ್ತದ. ಗೊತ್ತದಿಲ್ಲ ಎಷ್ಟು ಚಂದ ಮಾತಾಡಿಸ್ತದ್ರಿ. ಇವು ಹೋಗ್ಯಂದಲ್ಲಿ ವಾತ್ ಒದರ್ಲಕತ್ತು. ಪರಮಾತ್ಮ ಬಂದ, ಅಲ್ಲೋ ನೀ ನೀವು ನೀವ್ಯಾಕೆ ಒದರ್ಲಕತ್ತಿರೋಲ್ಲ ಅಲ್ಲ ಪರಮಾತ್ಮ, ಕತ್ತಿ ಅಂತ ಕತ್ತಿಗೆ ಅಂದ್ರೆ ಇಪ್ಪತ್ತು ಕೊಟ್ಟಿದ್ದಿ, ನನಗ್ಯಾಕೆಂದ ನಲವತ್ತು, ನಮಗೂ ನಲವತ್ತು ಬೇಡ, ನಮಗೂ ಕತ್ತಿ ಹಂಗಂದ ಇಪ್ಪತ್ತೇ ಕೊಡು. ಮಗನ ಎಲ್ಲರೂ ಹಿಂಗೆ ಬಂದ್ರೆ ಹುಡುಗಡಿಗೆ ಚಿರನ್ ಮಕ್ಕಳು ಸುಮ್ಮ ಹೋಗಿ, ಈಗ ಏನು ಕೊಟ್ಟಿನಿ ಕೊಟ್ಟಿ ಸುಮ್ಮ ಹೋಗಂದ ಪರಮಾತ್ಮ. ಇಲ್ಲ ಇಲ್ಲ ಅಂತ ಕತ್ತಿ ಅಂತ ಕತ್ತಿಗೆ ಇಪ್ಪತ್ತು ಕೊಟ್ಟಿದಿ, ನನಗೆ ಬೇಡ ಪರಮಾತ್ಮ, ನನಗೂ ಕೊಡದ ಇಪ್ಪತ್ತು ಕೊಡುವತ್ತಿ ಕೊಡು ನಾಯಿ ಜಗಳ ತೆಗೆದು. ಹೌದು, ಮತ್ತು ಈಗ ಕತ್ತಿದೇನೋ ಮನುಷ್ಯಾಗ ಅಂದ ಕೊಟ್ಟೆ, ನಿಮ್ಮದು ಯಾರಿಗೆ ಕೊಡಬೇಕು? ಇಟ್ಟನ್ನೋದ್ರೊಳಗಂದ ನಾಯಿಗಳದಂದು ಎದ್ದು ನೇವ ಇವ ಎಲ್ಲದ್ರಾಗೂ ಇರ್ತಾನೆ. ನೀವು ನೋಡಿ, ನೀವು ನಾಳೆ ಎಲೆಕ್ಷನ್ ಬಂದು ಅಂತಂದ್ರೆ ಕಾಂಗ್ರೆಸ್ದಾಗೂ ಇರ್ತಾನೆ, ಬಿ ಜೆ ಪಿಯಾಗೂ ಇರಾವನೆ, ಜೆ ಡಿ ಎಸ್ದಾಗೂ ಇರಾವನೆ. ಯಾರು ಬರ್ತಾರ ಅವ್ರು ಜೆಂಡ ಹಿಡ್ಕೊಂಡು ತಿರ್ಗಾಡವ. ಅವ್ರು ಎರಡ್ನೂರು ರೂಪಾಯಿ ಕೊಟ್ರಂದ್ರೆ ಅದ್ರ ನಿಶೆ ಕೊಡೋದಿನಂದ್ರೆ ನಿಶೆ ಎಳೆತಾನ, ಹಿಂಗೆ J D S J D S ನಿಶೆ ಇಳೀತು ಕಾಂಗ್ರೆಸ್ಗೆ ಬರ್ತಾನೆ ಮತ್ತೆ. ಯಾಕಡೆ ಸಿಗುತ್ತದ ಆ ಕಡೆ ಹೋಗೋದೆ. ನಮಗೇನು ಹಿಂಗೆ ನಿಯತ್ತ ಏನ್ರಿ, ಹಿಂಗೆ ಅಭಿಮಾನ ಸ್ವಾಭಿಮಾನ ನಿಯತ್ತ ಅಂತಕ್ಕಂಥ ಇಲ್ಲ. ಒಟ್ಟು ಎಲ್ಲರ ಏನು ಸಿಗುತ್ತದಲ್ಲ ಆ ಕಡೆ ಹೊಂಟ್ಬಿಡೋದು. ಯಾವಾಗಿಂದ ನಾಯಿಗಳಂದ ಇಲ್ಲ ಇಲ್ಲ ಪರಮಾತ್ಮ ನನಗೆ ಇಪ್ಪತ್ತು ಕೊಡು, ಮತ್ತು ನಿನ್ನೂ ಯಾರಿಗೆ ಕೊಡಬೇಕು ಅಟ್ಟ ಅನ್ನೋದ್ರಾಗಿಂದ ಆ ನಡಬರ್ಕಂದ ಮನುಷ್ಯ ಎದ್ದ. ಯಾವಾಗಿಂದ ಎದ್ದ, ಯಾಕೋ ನೀ ಯಾಕೆ ಬಂದಿದಿ? ಇಲ್ಲ ಪರಮಾತ್ಮ ನನಗೆ ಅರವತ್ತು ಸಾಕಾಗಲಾಗ್ಯಾವ, ಆ ಅವ್ನ ನಾಯಿದೊಂದು ಇಪ್ಪತ್ತು ಕೊಡು ಅಂದ. ಏನ್ರಿ ನಾಯಿದೊಂದು ಇಪ್ಪತ್ತು ಬ್ಯಾಡ ನಿನಗೆ ಭಾಳ ಹಾಕದ ಆಗಲೇ ನಿನಗೆ ಒಂದು ಅರವತ್ತಾಗ್ಯಾವ, ಬ್ಯಾಡ ಅಂತ ಪರಮಾತ್ಮ ಅಂದ. ಇರ್ಲಿಲ್ಲ ನಮಗೆ ಸಾಕಾಗಲಾಗ್ಯಾವ, ಆ ನಾಯಿದೊಂದು ಇಪ್ಪತ್ತು ಕೊಡು ಅಂದ. ನಾ ಏನು ಮಾಡಲಿ, ತಥಾಸ್ತು ಅಂದ. ತೊಗೊಂಡು ಹೋಗಿ. ಏಟದು ಇರೋದಕ್ಕೆ ಎಂಬತ್ತದು ಬತ್ತು ಭೂಮಿಗೆ. ಇವೆಲ್ಲ ಹೋಗಿ ಬಂದಿದ್ದು ಗೋಗಿ ಗೊತ್ತಾಯ್ತು. ಗೋಗಿ ಗೋಗಿ ಗೊತ್ತಾವಲ್ಲ ನಿಮ್ಗೆ, ಇವೆಲ್ಲ ಹೋಗಿ ಬಂದಿದ್ದು ಗೋಗಿ ಗೊತ್ತಾಯ್ತು. ಅದು ಗೋಗಿ ಹತ್ತು ಇನ್ನ ಅವು ಮನೆಯರಿ ಕಾಯ್ತಾವ, ಇವಿನ ಕಲ್ಲ ಮಣ್ಣರಿ ಹೊರ್ತಾವ. ನಂದೇನದ ಕೆಲಸ, ಎಲ್ಲರೂ ಯಾರ್ದಾರ ಕುಂಬಿ ಮ್ಯಾಗ ಕೂತ್ಕೊಂಡು ಕಣ್ಣು ಬಿಡ್ಕೋತ ಕುಂದ್ರದು ಏನು ಕೆಲಸ? ಹೌದಲ್ರಿ, ನಂದೇನು ಕೆಲಸ ಅದ, ಬೇಡ ಬೇಡ ತೊಗೊಂಡು ಇದನ್ನು ಹೋಗಿ ಸ್ಟ್ರೈಕ್ ಮಾಡ್ತು. ಏ ನನಗೂ ಪರಮಾತ್ಮ ನನಗೂ ನಲ್ವತ್ತು ಬೇಡ, ನನಗೂ ಇಪ್ಪತ್ತು ಕೊಡು, ಮ ನಿನ್ನೂ ಯಾರಿಗೆ ಕೊಡಬೇಕು? ಅಷ್ಟೊಂದಕ್ಕೆ ಮನುಷ್ಯ ಅಲ್ಲೇ. ಏನ್ರಿ ಅಷ್ಟೊಂದಕ್ಕೆ ಮನುಷ್ಯ ಅಲ್ಲೇ. ಯಾವಾಗಿಂದ ಗೂಗಿದೊಂದು ಇಪ್ಪತ್ತು ನನಗೆ ಕೊಡುವತ್ತಂದ. ಯಾವಾಗಿಂದ ಗೂಗಿದೊಂದು ಇಪ್ಪತ್ತು ನನಗೆ ಕೊಡೊಂದು ಬ್ಯಾಡ ನಿನ್ನ ಭಾಳಕ್ಕ ಎಟ್ಟು ಹೇಳಿದ್ರು ಕೂಡ ಕೇಳಿಲ್ಲ. ಕಡೆಗೆ ಆ ಗೋಗಿದೊಂದು ಇಪ್ಪತ್ತು ಮನುಷ್ಯ ಕೊಟ್ಟ. ಏಟದು? ನೂರದು. ನಿಜವಾದ ಮನುಷ್ಯ ಜೀವನ ಕಳೆದ ಎಲ್ಲಿತಾನ ರೀ? ಎಲ್ಲಿತಾನ ಜೀವನ ಕಳೀತಾನ? ನಿಜವಾದ ಜೀವನ ಕಳೀತಕ್ಕಂಥದ್ದು ನಲವತ್ತು. ಏನ್ರಿ ಒಂದು ಹದಿನೈದು ಇಪ್ಪತ್ತು ವರ್ಷ ತನಕ ಬಾಲ್ಯಾವಸ್ಥೆ ಕಳೀತಾನ. ಇಪ್ಪತ್ತರಿಂದ ಮೂವತ್ತು ಮೂವತ್ತೈದರ ತನ ಯೌವನಾವಸ್ಥೆ ಒಳಗೆ ಕಳೀತಾನ. ಮದುವೆ ಗಿದಿ ಮಾಡ್ಕೋತಾನ, ಅಗದಿ ಹೆಂಡತಿ ಜೋಡಿ ಚೈನಿ ಹೊಡಿತಾನ, ಸಿನಿಮಾ ನೋಡ್ತಾನ. ಯಾವಾಗಿಂದ ಒಂದು ಒಂದು ಎರಡು ಮಕ್ಕಳಾದವು ಅಂತಂದು ಕೂಡ ನಲವತ್ತರ ತನ ಎರಡು ಮಕ್ಕಳಾಕವ ಸುಖದಿಂದ ಇರ್ತಾನ. ಏನ್ರಿ, ಯಾವಾಗಿಂದ ನಲವತ್ತಾದು ದುಡಿಲಕ್ಕೆ ಚಾಲು ಮಾಡ್ತಾನೆ. ಯಾಕ ಮಕ್ಕಳು ನಡ್ದಾನಲ್ಲ, ಹೆಂಡ್ರಿಗೆ ಆಗ್ಬೇಕು, ಮಕ್ಕಳಿಗೆ ಆಗ್ಬೇಕು, ಅವ್ರಿಗೆ ಆಗ್ಬೇಕು, ಇವ್ರಿಗೆ ಆಗ್ಬೇಕು, ದುಡಿ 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 ದುಡಿದು ಏನ್ರಿ ನಾಳೆ ಮುಂದಿನ ವರ್ಷ ಏನು ಆಚೆ ವರ್ಷ ಏನು ಹಿಂಗೆ ಅನ್ಕೋತ ಏನ್ರಿ ದುಡಿ ದುಡಿ ದುಡ್ದು ಯಾರೇ ಬಂದು ಏನು ಮರ ನಿಮ್ಮ ಅಪ್ಪ ಏನು ಕತ್ತಿ ದುಡ್ದಂಗೆ ದುಡಿತಾನೋ ಮರ ಅಂತ. ಕತ್ತಿ ದುಡ್ದಂಗೆ ದುಡಿಯೋದಲ್ಲ, ಅದು ಕತ್ತಿನೇ ಅದದು, ಅದು ಕತ್ತಿ ಅದದು. ಕತ್ತಿ ದುಡ್ದಂಗೆ ದುಡಿತದ, ಕಲ್ಲು ಬರ್ತದ, ಮಣ್ಣು ಬರ್ತದ, ನೀರು ತರ್ತದ, ಏನೋ ಮಾಡ್ತದೆ, ಯಾರ್ದಾರ ಹೊಲ್ದಾಗ ದುಡಿತದ, ತನ್ನ ಹೊಲ್ದಾಗ ದುಡಿತದ. ಎಷ್ಟು ಕಷ್ಟ ಬಂದ್ರು ಕೂಡ ಕತ್ತಿ ದುಡ್ದಂಗೆ ದುಡ್ದು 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 ಇದು ಕಾಲು ಅದು ತಿಳ್ಕೊರಿ. ಕಾಲು ಡೊಂಕ ಅದು ಆ ಡುಣಿಗೆ ಆದಂಗೆ ಅದು ಇದು ಮನೆ ಹಿಡಿತು. ಮನೆ ಹಿಡಿದು ಕೂಡ ಇಟ್ಟಾಗೋದ್ರಾಗ ಮಕ್ಕಳು ಕಾರ್ಬಾರ್ ಕಸ್ಕೊಂಡಿರ್ತಾರೆ. ಕಾರ್ಬಾರ್ ಕಸ್ಕೊಂಡು ಮಕ್ಕಳನ್ನ ಕಾರ್ಬಾರ್ ಕಾರ್ಬಾರ್ ಮಾಡ್ತಿರ್ತಾರೆ. ಮತ್ತು ಇದ್ರದ್ದು ಏನ್ರಿ ಕೆಲಸ, ದುಡಿಲಕ್ಕೆ ತಾಕತ್ತಿಲ್ಲ. ಮನೆ ಕಟ್ಟಿ ಕಟ್ಟಿ ಮ್ಯಾಗ ಕೂತಿಂದ ಒಂದು ಸೌಂಡ್ ವರ್ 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 ಒದರ್ಲಕ್ಕೆ ಚಾಲು ಮಾಡ್ತಾನೆ. ಏನ್ರಿ ಸ್ವಸ್ಥರಿಗೆ ಸೇರಂಗಿಲ್ಲ, ಹೆಂಡತಿಗೆ ಸೇರಂಗಿಲ್ಲ, ಮಕ್ಳಿಗೆ ಸೇರಂಗಿಲ್ಲ. ಅದೇ ಹಂಗಾಯ್ತು ಇದು ಹೆಂಗಾಯ್ತು, ನಾವು ಕಲ್ಲು ಹೊರ್ತಿದ್ದೆ ಮಣ್ಣು ಹೊರ್ತಿದ್ದೆ, ಇವೇನು ಮಾಡ್ತಾವ ಅವೇನು ಮಾಡ್ತಾವ ತಂದೊಂದು ಸೌಂಡ್ ವರ್ ವರ್ ವರ್. ಯಾರೇ ನೋಡಿದ್ರು ಏನು ಒದರ್ತವ ನೀನು ನಾಯಿ ಒದರ್ದಂಗೆ ನಿಮ್ಮ ಮುದುಕ. ಅದು ನಾಯಿ ಒದರ್ದಂಗೆ ಒದರುದಲ್ಲ, ಅದು ನಾಯಿ ಜನ್ಮದದಕ್ಕೆ ಅರವತ್ತರಿಂದ ಎಂಬತ್ತರ ತನಕ ಒದರ್ತದ ಒದರ್ತದ ಒದರ್ ಯಾಕ್ರಿ ಒದರ್ತದಿಲ್ಲ ನೋಡಿ ನೀವು, ಒಂದೊಂದು ಭಯಂಕರ ಒದರ್ತಿರ್ತಾವ ಮುದುಕರು. ಅರವತ್ತರಿಂದ ಎಂಬತ್ತರ ತನಕ ಭಯಂಕರ ಒದರ್ತಿರ್ತಾವ. ಏನ್ರಿ ಒಂದು ಕಡೆ ಕೆಮ್ಮ, ಒಂದು ಕಡೆ ಗೋರ, ಇವೆಲ್ಲ ಹತ್ತಿರ್ತಾವ. ಹೌದಾ ಇಲ್ಲ? ಬೀಡಿ ಗಿಡಿ ಸೇದಿರ್ತದೆ ಮೊದಲ. ಅದಕ್ಕಾಗಿ ಬೀಡಿ ಸೇದೋರ್ದಿಂದ ಒಂದು ಮೂರು ಲಾಭವ. ಬೀಡಿ ಸೇದೋರದಿಂದ ಬೀಡಿ ಸೇದೋರ ಮನೆ ಕಳ್ತನ ಆಗಲ್ಲ.